Guys, welcome back with another videos. Invite ವಿಷಯಕ್ಕೆ ಬರ್ತೀನಿ. ನಿಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಈ ವಾರ ವೋಟಿಂಗ್ ಲೈನ್ ಓಪನ್ ಇರಲಿಲ್ಲ. ಸೊ ನಮ್ಮೆಲ್ಲರೂ ಕೂಡ ಗೊತ್ತಾಯಿತು ಅಲ್ಲೇ ಪಕ್ಕ ಈ ವಾರ ನೋ ಎಲಿಮಿನೇಷನ್ ವೀಕ್ ಅಂತ ಏನೋ ಟ್ವಿಸ್ಟ್ ಇರುತ್ತೆ ಅಂತ ವೆಯ್ಟ್ ಮಾಡ್ತಿದ್ವಿ. ಆ್ಯಂಡ್ ನಿಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಸುದೀಪಣ್ಣ ಬೇರೆ ಒಂದು ಟ್ವಿಸ್ಟ್ ಇದೆ ಅಂತ ಹೇಳಿದ್ರು. ಕಂಟೆಸ್ಟೆಂಟ್ ವೈಟ್ ಕಾರ್ಡ್ ಕಂಟೆಸ್ಟೆಂಟ್ ಬಂದ್ರಲ್ಲ, ಸೊ ಆ ಟೈಮಲ್ಲಿ ಒಂದು ಟ್ವಿಸ್ಟ್ ಇದೆ ಅಂತ ಕೂಡ ಹೇಳಿದರು. ಸೊ ಈ ಟ್ವಿಸ್ಟ್ ಏನಪ್ಪ ಅಂತ ನಮ್ಗೆ ಯಾರಿಗೂ ಕೂಡ ಇನ್ನೂ ಕ್ಲಾರಿಟಿ ಸಿಕ್ಕಿರಲಿಲ್ಲ. ಸೊ ಹೀಗಾಗಿ ಇಲ್ಲೇನೋ ಬೇರೆನೇ ಆಗುತ್ತೆ ಈ ವಾರ ಅಂತ ಅಂದ್ಕೊಂಡು, ಓಕೆನಾ. ಜೊತೆಗೆ ನಿಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ನೋ ಎಲಿಮಿನೇಷನ್ ವೀಕ್ ಅಂತ ಬಂದಾಗ ಅಲ್ಲಿ ಕ್ಲಿಯರ್ ಆಗಿ ಎಪಿಸೋಡ್ಗಳಲ್ಲಿ ಒಂದು ಡಿಸ್ಕ್ಲೈಮರ್ ಹಾಕ್ತಾರೆ. ಸೊ ಅಲ್ಲೇ ಗೊತ್ತಾಗ್ತಿತ್ತು, ಓಕೆ ಇಲ್ಲಿ ಪಕ್ಕ ಈ ವಾರ ಯಾರೂ ಹೋಗಲ್ಲ ಅದು ಇದು ಅಂತ ಅನ್ಕೋತಿದ್ವಿ. ಆದರೆ ಈ ವಾರ ಅದನ್ನು ಕೂಡ ಪೋಸ್ಟ್ ಮಾಡಿಲ್ಲ. ಆಮೇಲೆ ಯಾರು ನಾಮಿನೇಟ್ ಆಗಿದ್ದಾರೆ ಅದು ಕೂಡ ಬೇರೆ ಪೋಸ್ಟ್ ಮಾಡಿದರು. ಸೊ ಇದೆಲ್ಲ ನೋಡಿದಾಗ ಇದೇನು ಗುರು ಈ ಥರ ಎಲ್ಲ ಮಾಡ್ತಿದ್ದಾರೆ, ಏನಾದ್ರು ಬೇರೆ ಕತೆ ನಡೀಬೋದಾ? ಈಗ ಇಷ್ಟು ಸಲ ಒಂದು ಸಲ ಒಂದು ಥರ ಬಂದ್ಬಿಟ್ಟು ಇವಾಗ ಒಂದು ಈ ವಾರ ಮಾತ್ರ ಬೇರೆ ಥರ ಇದೆ ಅಂದರೆ ಏನೋ ಡಿಫ್ರೆಂಟಾಗಿ ಟ್ರೈ ಮಾಡ್ತಿದ್ದಾರೆ ಬಿಗ್ ಬಾಸ್ ಅವರು. ಸೊ ಅದನ್ನೇ ಹಿಂಟ್ ಕೊಡ್ತಿರ್ಬೋದು ಅಂತ ಕೂಡ ಅನಿಸಿದೆ, ಓಕೆನಾ. ಆ್ಯಂಡ್ ಜೊತೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಕೂಡ ರಜತ್ ಮತ್ತು ಚೈತ್ರ ಅವರಿಬ್ಬರು ಹೋಗ್ತಾರೆ, ಅದು ಇದು ಕತೆಗಳು ಬರ್ತಾಯಿತ್ತು. ಆ್ಯಂಡ್ ಅವರಿಬ್ಬರ ಬಿಹೇವಿಯರ್ಗಳು ಕೂಡ ನೋಡಿದಾಗ ತುಂಬ ಜನಕ್ಕೆ ಏ ಹೌದು ಹೋಗ್ಬೋದು ಅಂತ ಅನ್ಸುತ್ತೆ. ಯಾಕಂದರೆ ಅಷ್ಟೊಂದೇನು ಸ್ಟ್ರಾಂಗಾಗಿ ಕಾಣಿಸ್ಕೋತಿಲ್ಲ ಇವರು, ಸುಮ್ಮನೆ ಏನೋ ಬಂದು ಇರೋ ರೀತಿ ಅನಿಸಿದೆ ಅಂತ ಕೂಡ ತುಂಬ ಜನ ಹೇಳ್ತಿದ್ರು. ಬಟ್ ಇವಾಗ ಆಟ ಬದಲಾಗ್ತಿದೆ. ಬಟ್ ನನಗೆ ನಾನು ಮೊದಲು ಕೂಡ ಹೇಳಿದ್ದೆ, ಅಪ್ಡೇಟ್ ಬಂದಿದ್ದೇನಪ್ಪ ಅಂದರೆ ಇವರು ಫಸ್ಟ್ ಗೆಸ್ಟಾಗಿ ಬಂದಾಗಲೇ ನಾನು ಹೇಳಿದ್ದೆ ಕಂಟೆಸ್ಟೆಂಟಾಗಿ ಕಂಟಿನ್ಯೂ ಆಗ್ತಾರಂತ. ಸೊ ಇವರು ಫುಲ್ ಕಂಟಿನ್ಯೂ ಆಗ್ತಾರೆ ಅಂತಲೇ ಹೇಳಿದ್ದು ನನಗೆ, ಓಕೆನಾ. ಅದು ಕೂಡ ರಜತ್ ಅವರು. ಸೊ ಈ ರೀತಿ ಇರ್ಬೇಕಾದ್ರೆ ಇಲ್ಲೇನೋ ಇದಲ್ವೇನೋ ಅಂತ ಅನಿಸಿತ್ತು. ಬಟ್ ಯಾಕಪ್ಪ ಡೌಟ್ ಬರ್ತಿತ್ತು ಅಂದರೆ ಸೋಷಿಯಲ್ ಮೀಡಿಯಾದಲ್ಲಿ ಇವರು ಇಬ್ಬರು ಹೋಗ್ತಾರೆ ಅನ್ನೋದೇ ಬರ್ತಾಯಿತ್ತು. ಮತ್ತು ರಜತ್ ಆಡ್ತಿದ್ದಂಥ ರೀತಿಗಳು ಕೂಡ ಸ್ವಲ್ಪ ಡಿಫ್ರೆಂಟ್ ಇತ್ತಲ್ಲ, ಸೊ ಇರ್ಬೋದೇನೋ. ಮತ್ತು ಸುದೀಪಣ್ಣ ಬೇರೆ ಟ್ವಿಸ್ಟ್ ಅಂತ ಹೇಳಿದಾರಲ್ಲ, ಆ ಟ್ವಿಸ್ಟ್ ಇದೇನೋ ಇರ್ಬೋದು ಅಂತ ಅಂದ್ಕೊಂಡೆ. ಆದರೆ ಬೆಳಗ್ಗೆ ಬಂದಂಥ ಪ್ರೋಮೋ ನೋಡಿದಾಗ ಕ್ಲಿಯರ್ ಆಗೋಯ್ತು, ಇಲ್ಲಿ ಪಕ್ಕ ರಜತ್ ಅವ್ರಾಗ್ಬೋದು ಚೈತ್ರ ಅವ್ರಾಗ್ಬೋದು ಹೋಗಲ್ಲ. ಅವರಿಬ್ಬರು ಹೋಗೋದಾಗಿದ್ರೆ ಅವ್ರು ಈ ಥರ ಆಟನೇ ಆಡ್ತಿರ್ಲಿವೇನೋ. ಇವಾಗ ಅದರಲ್ಲೂ ಕೂಡ ನೀವು ಬೆಳಗ್ಗೆ ಅಬ್ಸರ್ವ್ ಮಾಡಿದ್ರೆ ಆ ಪ್ರೋಮೋದಲ್ಲಿ ಚಾಲೆಂಜ್ ಆಗ್ತಾರೆ, ಎಲ್ಲರನ್ನೂ ಕಳಿಸ್ಬಿಟ್ಟು ನಾನು ಹೋಗ್ತೀನಿ ಅನ್ನೋ ರೀತಿ. ಸೊ ಈ ಥರ ಎಲ್ಲ ರಜತ್ ಸುಮ್ಮನೆ ಚಾಲೆಂಜ್ ಎಲ್ಲ ಮಾಡೋಕ್ಕೆ ಹೋಗ್ತಾ ಇರಲಿಲ್ಲ, ಬರೀ ಗೆಸ್ಟ್ ಆಗಿದ್ದರೆ ಇವರು ಪಕ್ಕ ಕಂಟೆಸ್ಟೆಂಟಾಗಿ ಕಂಟಿನ್ಯೂ ಆಗ್ತಾರೆ. ಆ್ಯಂಡ್ ನನಗೆ ಬಂದಂಥ ಅಪ್ಡೇಟ್ ಪ್ರಕಾರ ಕೂಡ ನೋಡಿದ್ರೆ ಅವರು ಫುಲ್ ಕಂಟೆಸ್ಟೆಂಟ್ ಆಗಿರ್ತಾರೆ ಅಂತ ಹೇಳಿದ್ದಲ್ವಾ. ಸೊ ಇವೆಲ್ಲ ನೋಡಿದಾಗ ಪಕ್ಕ ಇವರು ಫುಲ್ ಟೈಮ್ ಅಂದರೆ ಫುಲ್ ಕಂಟೆಸ್ಟೆಂಟಾಗಿ ಕಂಟಿನ್ಯೂ ಆಗ್ತಾರೆ ಅನ್ನೋದು ಗೊತ್ತಾಗ್ತಿತ್ತು. ಬೆಳಗ್ಗೆ ಅವರು ಚಾಲೆಂಜ್ ಮಾಡಿದಂಥ ರೀತಿ, ಮಾತಾಡಿದಂಥ ರೀತಿಗಳನ್ನ ನೋಡಿದ್ರೆ 100% ಕನ್ಫರ್ಮ್ ಇಲ್ಲಿ ಏನು ಒಂದು ಟ್ವಿಸ್ಟ್ ಇದೆ, ಅದು ವೈಟ್ ಕಾರ್ಡ್ ಕಂಟೆಸ್ಟೆಂಟ್ಗಳ ಬಗ್ಗೆ ಅಲ್ಲ ಅಂತ ಅನ್ಸುತ್ತೆ. ಇದೇನೋ ಬೇರೆ ಕತೆಗಳು ಕೂಡ ಆಗ್ಬೋದು, ಅದರಲ್ಲೂ ಕೂಡ ರಜತ್ ವಿಷಯಕ್ಕೆ ಸಂಬಂಧಪಟ್ಟಂಗಂತೂ ಇರಲ್ಲ ಅಂತ ಅನ್ಸುತ್ತೆ. ಆ್ಯಂಡ್ ಜೊತೆಗೆ ಅವರು ಈ ವಾರ ಅಂತೂ ಹೋಗಲ್ಲ, ವೈಟ್ ಕಾರ್ಡ್ ಕಂಟೆಸ್ಟೆಂಟ್ ಅಂತ ಏನು ಬಂದಿದ್ದಾರೆ ಅವರಿಬ್ಬರು ಕೂಡ ಹೋಗಲ್ಲ, ಅದು ಕನ್ಫರ್ಮ್ ಗೈಸ್, ಓಕೆನಾ. ಇದನ್ನು ಬಿಟ್ಟು ಇವಾಗ ಈ ವಾರ ನಾಮಿನೇಟ್ ಆಗಿರುವಂಥ ಸ್ಪರ್ಧಿಗಳಂತ ಬಂದಾಗ ಇವ್ರುಗಳಿಗೇನೆ ಒಂದು ಫೇಕ್ ಒಂದು ಎಲಿಮಿನೇಷನ್ ರೀತಿ ಮಾಡಬೇಕಾಗತ್ತೆ, ಓಕೆನಾ. ಅಂದರೆ ಸುಮ್ಮನೆ ಆಚೆ ಕಳಿಸೋ ರೀತಿ ಮಾಡಿ ಡೋರ್ ಹತ್ರ ಹೋಗಿ ಆಮೇಲೆ ಹೇಳಿ ರಿಯಾಕ್ಷನ್ಗಳು ತರಿಸೋದು ಇದೆಲ್ಲ ಮಾಡ್ತಾರೆ. ಸೊ ಈ ಥರ ನೋಡಿದಾಗ ಇವಾಗ ಈ ವಾರ ತುಂಬ ಜನ ನಾಮಿನೇಟ್ ಆಗಿಬಿಟ್ಟಿದ್ರೆ ಇದನ್ನು ತುಂಬ ಜನದ ಮೇಲೆ ಪ್ರಯೋಗ ಮಾಡ್ಬೋದಾಗಿತ್ತು, ಓಕೆನಾ. ಅದ್ರ ಕೂಡ ತುಂಬ ಕನೆಕ್ಷನ್ ಇರೋ ಜೊತೆ ಮಾಡಿದ್ರೆ ಇನ್ನೂ ಸಖತ್ತಾಗಿರ್ತಿತ್ತು. ಬಟ್ ನೀವು ಅಬ್ಸರ್ವ್ ಮಾಡಿದ್ರೆ ತುಂಬ ಜನ ಸೇವ್ ಆಗಿದ್ದಾರೆ ಆ್ಯಂಡ್ ತುಂಬ ಜನ ನಾಮಿನೇಟ್ ಕೂಡ ಆಗಿಲ್ಲ. ಆ್ಯಂಡ್ ಕೆಲವೊಬ್ರು ಮಾತ್ರ ನಾಮಿನೇಟ್ ಆಗಿರುವಂಥದ್ದು, ಓಕೆನಾ. ಹಿಂಗಿರಬೇಕಾದ್ರೆ ಇಲ್ಲಿ ಏನೋ ಬೇರೆ ಟ್ವಿಸ್ಟ್ ತರ್ತಾರೆ ಅಂತ ಅನಿಸ್ತಿದೆ. ಜೊತೆಗೆ ನಿಮ್ಗೆಲ್ಲರಿಗೂ ಗೊತ್ತಿರುವ ಹಾಗೆ ಕಾವ್ಯ ಏನಾದ್ರು ನಾಮಿನೇಟ್ ಆಗಿದ್ದರೆ ಪಕ್ಕ ಕಾವ್ಯವ್ರನ್ನ ಒಂದು ಪ್ರ್ಯಾಂಕ್ ಎಲಿಮಿನೇಷನ್ ಮಾಡಿ ಅಲ್ಲಿ ಒಂದು ಗಿಲ್ಲಿಯವ್ರ ರಿಯಾಕ್ಷನ್ ಈ ಥರ ಎಲ್ಲ ನೋಡ್ಬೋದಾಗಿತ್ತು ನಾವು. ಬಟ್ ಅದು ಆಗಿಲ್ಲ, ಅದು ನಾಮಿನೇಟ್ ಆಗಿಲ್ಲ ಅವರು, ಓಕೆನಾ? ಸೊ ಹಾಗಾಗಿ ಬಟ್ ಇಲ್ಲಿ ಗಿಲ್ಲಿ ಅವ್ರನ್ನೇ ನಾವು ನಾಮಿನೇಟ್ ಮಾಡಿ ಅಥವಾ ಅಂದರೆ ಫೇಕ್ ಪ್ರ್ಯಾಂಕ್ ಎಲಿಮಿನೇಷನ್ ಮಾಡ್ತಾರೆ ಅಂದರೆ ನಿಮ್ಗೆಲ್ಲರಿಗೂ ಗೊತ್ತಿದೆ, ಗಿಲ್ಲಿ ಹೆಸರು ಯಾರೇ ತಗೊಂಡ್ರು ಇವಾಗ ಅವ್ರು ಎಲಿಮಿನೇಟ್ ಆಗ್ತಿದ್ದಾರೆ, ಈಗ ಬಿಗ್ ಬಾಸ್ ಮನೆ ಆಚೆ ಹೋಗ್ತಾರೆ ಅಂತಂದರೆ ಯಾರು ಕೂಡ ನಂಬಕ್ಕೆ ರೆಡಿ ಇರೋದಿಲ್ಲ. ಆ ಬಿಗ್ ಬಾಸ್ ಮನೆ ಎಲ್ಲ ಸ್ಪರ್ಧಿಗಳು ಕೂಡ ಗೊತ್ತಿದೆ ಇವಾಗ ಗಿಲ್ಲಿಗೆ ಯಾವ ಥರ ಕ್ರೇಜ್ ಇದೆ, ಯಾವ ಥರ ಸಪೋರ್ಟ್ ಇದೆ, ಏನು ಕತೆ ಅಂತ. ಸೊ ಇವಾಗ ಇದನ್ನು ನಂಬೋದು ತುಂಬ ಕಷ್ಟ ಇದರಿಂದ ಇವಾಗ ಪ್ರಯೋಗ ಗಿಲ್ಲಿ ಮೇಲೆ ಕೂಡ ಮಾಡೋಕ್ಕಾಗಲ್ಲ. ಸೊ ಇದನ್ನು ಬಿಟ್ಟರೆ ಒಂದು ಕಡೆ ಯಾರ ಮೇಲೆ ಪ್ರಯೋಗ ಮಾಡ್ಬೋದು ಅಂದರೆ ಅದು ರಕ್ಷಿತಾ ಶೆಟ್ಟಿ ಅವ್ರ ಮೇಲೆ. ಯಾಕಂದರೆ ಈಗ ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ರಕ್ಷಿತಾ ಶೆಟ್ಟಿಗೂ ಕೂಡ ಸಪೋರ್ಟ್ ತುಂಬ ಚೆನ್ನಾಗಿದೆ. ಅದ್ರ ಜೊತೆಗೆ ಅಲ್ಲಿ ಬಿಗ್ ಬಾಸ್ ಮನೇಲಿ ರಕ್ಷಿತಾ ಶೆಟ್ಟಿ ಅವ್ರು ಕೆಲವೊಂದು ಮಾತುಗಳು ಆಡ್ತಿರ್ತಾರೆ. ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ನನಗೆ ಫ್ಯಾನ್ ಬೇಸ್ ಇದೆ, ನಮ್ಮ ಫ್ಯಾನ್ ಇದ್ದಾರೆ, ಹಾಗೆ ಹೇಳ್ತಿರ್ತಾರೆ ಗೊತ್ತಾ. ಸೊ ಅದನ್ನು ತುಂಬ ಜನ ಓವರ್ ಕಾನ್ಫಿಡೆನ್ಸ್ ಅಂತ ಕೂಡ ಅನ್ಬೋದು. ಸೊ ಅದನ್ನು ಒಂದು ರಿಯಾಲಿಟಿ ಚೆಕ್ ಮಾಡಿಸೋದಕ್ಕೆ ಅಥವಾ ರಕ್ಷಿತಾ ಶೆಟ್ಟಿಗೂ ಕೂಡ ಒಂದು ಸ್ವಲ್ಪ ಶಾಕ್ ಕೊಡೋದಕ್ಕೆ, ಆ ಮನೆಯವ್ರಿಗೂ ಕೂಡ ಏಯ್ ಸ್ಟ್ರಾಂಗ್ ಇರೋರೇ ಹುಟ್ಟೋಗ್ಬಿಟ್ರಾ, ಎಷ್ಟೊಂದು ಸಪೋರ್ಟ್ ಇತ್ತಲ್ಲ, ಯಾಕಂದ್ರೆ ಗಿಲ್ಲಿ ಹೋಗ್ತಾರೆ ಅಂದರೆ ಯಾರೂ ನಂಬೋಕ್ಕಾಗಲ್ಲ. ಬಟ್ ರಕ್ಷಿತಾ ಶೆಟ್ಟಿ ಅಂದರೆ ಓ ಮೇ ಬಿ ಇರ್ಬೋದೇನೋ, ಇದು ಓವರ್ ಕಾನ್ಫಿಡೆನ್ಸ್ ಆಗಿತ್ತೇನೋ, ಅದು ಇದು ಅಂತ ಕತೆಗಳು ಬರುತ್ತಲ್ವಾ, ತಲೆಗುಳ ಬಿಟ್ಕೋತಾರಲ್ಲ. ಸೊ ಅದು ಆಗಬೇಕು ಅಂತ ಮಾಡೋ ಅಂಥ ಕೆಲಸಗಳು ಕೂಡ ಆಗ್ಬೋದು. ಇದ್ರ ಜೊತೆಗೆ ರಕ್ಷಿತಾ ಶೆಟ್ಟಿ ಅವ್ರಿಗೆ ಹೊರಗಡೆ ಸಪೋರ್ಟ್ ತುಂಬ ಚೆನ್ನಾಗಿದೆ, ಗಿಲ್ಲಿ ಬಿಟ್ಟರೆ ಅವ್ರಿಗೆ ಇರುವಂಥದ್ದು. ಸೊ ಇಂಥವ್ರು ಕೂಡ ಹೋಗ್ಬೋದಾ ಅನ್ನೋ ಒಂದು ಪ್ರಶ್ನೆ ಬಂದ್ಬಿಡುತ್ತೆ. ಸೊ ಅವಾಗ ನಾವೇನು ಮಾಡ್ತಿಲ್ಲ, ನಾವು ಇನ್ನೂ ಮಾಡಬೇಕಾಗತ್ತೆ. ಈಗ ಹುಡುಗಿ ಟಾಸ್ಕ್ ಚೆನ್ನಾಗಿ ಮಾಡ್ತಿರ್ಬೋದು, ಎಂಟರ್ಟೈನ್ಮೆಂಟ್ ಮಾಡ್ತಿರ್ಬೋದು, ಮತ್ತು ಎಲ್ಲರ ಜೊತೆ ಚೆನ್ನಾಗಿ ಬೆರೀತಾ ಇದ್ರು ಕೂಡ, ಅಷ್ಟೊಂದು ಕಾಣಿಸ್ಕೊಂಡ್ರು ಕೂಡ ಸ್ಟಿಲ್ ಅವ್ರು ಹೋಗ್ತಾರೆ ಅಂದರೆ ನಮ್ಮ ಕತೆ ಏನು? ಈ ಥರ ಎಲ್ಲ ಬರಬೇಕು ಅಂದರೆ ಈ ರಕ್ಷಿತಾ ಶೆಟ್ಟಿ ಅವ್ರನ್ನೇ ಒಂದು ಪ್ರ್ಯಾಂಕ್ ಎಲಿಮಿನೇಷನ್ ಮಾಡಬೇಕು ಅಂತ ಅನ್ಸುತ್ತೆ. ಬಟ್ ಇಲ್ಲಿ ಇನ್ನೊಂದು ಏನಪ್ಪ ಅಂದರೆ ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ಪ್ರ್ಯಾಂಕ್ ಎಲಿಮಿನೇಷನ್ ಮಾಡೋದಾಗಿದ್ರೆ ಈ ವಾರ ಎಲ್ಲ ವಾರಗಳ ಥರನೇ ಇರಬೇಕಾಗಿತ್ತು. ಇಲ್ಲಿ ಏನೋ ಬೇರೆ ಕತೆ ನಡೆಯುತ್ತೆ ಅಂತ ಅನ್ಸುತ್ತೆ. ನನ್ನ ಪ್ರಕಾರ ಸೀಕ್ರೆಟ್ ರೂಮ್ ಈ ಸೀಸನ್ ಬರ್ಬೋದು ಅಂತ ಅನ್ಸುತ್ತೆ. ಪ್ರೀವಿಯಸ್ ಸೀಸನ್ ಕೂಡ ಇಂಟರ್ವ್ಯೂ ಮಾತಾಡ್ತಿರ್ಬೇಕಾದ್ರೆ ಸೊ ಅಲ್ಲಿ ಒಂದು ಬರುತ್ತೆ ನೆಕ್ಸ್ಟ್ ಸೀಸನ್ ನೋಡೋಣ ಅನ್ನೋ ರೀತಿ, ಈ ಸೀಸನ್ ಇರೋದ್ರೆ ನೆಕ್ಸ್ಟ್ ಸೀಸನ್ ನೋಡೋಣ ಅನ್ನೋ ರೀತಿ, ಓಕೆನಾ? ಸೊ ಆ ರೀತಿ ನೋಡಿದ್ರೆ ಪಕ್ಕ ಈ ವಾರ ಸೀಕ್ರೆಟ್ ಟಾಸ್ಕ್ ಅಂದರೆ ಸೀಕ್ರೆಟ್ ರೂಮ್ ಆಗುತ್ತೆ ಅಂತ ಅನ್ಸುತ್ತೆ. ಆ್ಯಂಡ್ ಇವಾಗ ರಕ್ಷಿತಾ ಶೆಟ್ಟಿ ಅವ್ರನ್ನ ಏನಾದ್ರು ಸೀಕ್ರೆಟ್ ರೂಮಿಗೆ ಕಳಿಸ್ರು ಅಂದರೆ ಜಸ್ಟ್ ಇಮ್ಯಾಜ್ ಮಾಡ್ಕೊಳ್ಳಿ ಗೈಸ್ ಹೆಂಗಿರುತ್ತೆ. ಆದರೆ ಒಬ್ಬರೇ ಇದ್ದರೆ ಇಷ್ಟ ಆಗುತ್ತಾ ಕಷ್ಟ ಆಗುತ್ತಾ ಆ್ಯಕ್ಚುಲಿ ಹೇಳಬೇಕು ಅಂದರೆ, ಮತ್ತು ಮಜಾ ಕೂಡ ಇರೋದಿಲ್ಲ. ಮತ್ತು ಬಿಗ್ ಬಾಸ್ ಮೊದಲು ಸೀಕ್ರೆಟ್ ರೂಮ್ ಮಾಡಿದಾಗ ಇಬ್ಬರನ್ನ ಕಳಿಸಿದ್ರು, ಒಂದು ಮಾಳ್ವಿಕಾ ಅವರು ಮತ್ತು ಇನ್ನೊಂದು ಇವರು ಒಳ್ಳೆ ಹುಡುಗ ಪ್ರಥಮ್ ಸೊ ಅವ್ರನ್ನ, ಓಕೆನಾ? ಸೊ ಹಿಂಗಿರ್ಬೇಕಾದ್ರೆ ಇಲ್ಲಿ ಇಬ್ಬರು ಅಂತೂ ಕಳಿಸ್ಲೇಬೇಕು. ಸೊ ಇವಾಗ ಇವ್ರಿಗೆ ರಕ್ಷಿತಾ ಶೆಟ್ಟಿ ಅವ್ರಿಗೆ ಯಾರು ಆಗಲ್ಲ ಅವ್ರನ್ನೇ ಕಳಿಸ್ಬೇಕಾಗುತ್ತೆ. ಇವಾಗ ಈ ನಾಮಿನೇಟ್ ಅಂತ ಬಂದಾಗ ಇಲ್ಲಿ ಹಾಗೆ ನಾಮಿನೇಟ್ ಆಗಿರುವಂಥವ್ರಲ್ಲಿ ಯಾರು ಸಿಕ್ಕಾಪಟ್ಟೆ ಒಂದು ಸ್ವಲ್ಪ ರಕ್ಷಿತಾ ಶೆಟ್ಟಿ ವಿಷಯದಲ್ಲಿ ಆಗದಂತಿರೋರು ಒಬ್ಬರೇ, ಅದು ಜಾಸ್ತಿ ಅದು ಧ್ರುವ ಅಂತಂದ್ರೆ ಹೇಳ್ಬೋದು, ಪ್ರೀತಿ ಅಣ್ಣ. ಸೊ ಅವ್ರನ್ನೂ ಕೂಡ ಜೊತೆಲಿ ಕಳಿಸುವಂಥ ಚಾನ್ಸ್ಗಳಿರುತ್ತೆ. ಯಾಕಂದರೆ ಅವರು ಕೂಡ ಬಿಗ್ ಬಾಸ್ ಮೇಲೆ ಆಚೆ ಹೋಗಬೇಕು ಅಂತಿದ್ರು. ಜೊತೆಗೆ ಇಲ್ಲಿ ರಕ್ಷಿತಾ ಶೆಟ್ಟಿ ಅವ್ರ ಜೊತೆ ಒಂದಿಷ್ಟು ಮನಸ್ತಾಪ ಆದಿದ್ದೆಲ್ಲ ಇದೆಯಲ್ಲ, ಸೊ ಇವರಿಬ್ಬರು ಕಾಂಬೋ ಚೆನ್ನಾಗಿ ವರ್ಕ್ ಆಗ್ಬೋದು ಅನ್ನೋ ಒಂದು ಥಾಟ್ ಇಟ್ಕೊಂಡು ಇವರಿಬ್ಬರನ್ನು ಕೂಡ ಸೀಕ್ರೆಟ್ ರೂಮ್ ಕಳಿಸುವಂಥ ಚಾನ್ಸ್ಗಳು ಜಾಸ್ತಿ ಇದೆ. ನೋಡೋಣ, ಈ ಥರ ಆಗುತ್ತೆ ಅಂತ ಅನ್ಸುತ್ತೆ. ನಿಮ್ಗೆ ಅನ್ಸುತ್ತೆ ಗೈಸ್, ರಕ್ಷಿತಾ ಶೆಟ್ಟಿ ಅವ್ರು ಯಾವ ಥರ ರಿಯಾಕ್ಟ್ ಮಾಡ್ತಾರೆ, ಅಲ್ಲಿರುವಂಥ ಸ್ಪರ್ಧಿಗಳು ಯಾವ ಥರ ರಿಯಾಕ್ಟ್ ಮಾಡ್ತಾರೆ, ಇವರಿಬ್ಬರ ಬಗ್ಗೆ ಮನೆಯವರೆಲ್ಲ ಯಾವ ಥರ ಮಾತಾಡ್ತಾರೆ, ಅದನ್ನು ಕೂತ್ಕೊಂಡು ಇವ್ರು ಹೆಂಗೆ ರಿಯಾಕ್ಟ್ ಮಾಡ್ತಾರೆ, ವಾವ್ ಸಖತ್ತಾಗಿರುತ್ತೆ, ಕಾಂಪಿಟೇಷನ್ ಜಾಸ್ತಿ ಆಗುತ್ತೆ ಅಂತ ಅನ್ಸುತ್ತೆ. ಅದಕ್ಕೋಸ್ಕರ ರಕ್ಷಿತಾ ಶೆಟ್ಟಿ ಅವ್ರನ್ನ ಮತ್ತು ಧ್ರುವಂತನ ಸೆಲೆಕ್ಟ್ ಮಾಡೋ ಚಾನ್ಸ್ಗಳು ಕೂಡ ಜಾಸ್ತಿ ಇರುತ್ತೆ. ನೋಡೋಣ ಏನಾಗುತ್ತೆ ಏನು ಕತೆ ಅಂತ. ಸಿಗೋಣ ಗೈಸ್ ಮತ್ತೆ. Thank you guys, love you guys, bye.